So I P L season ಬಂತು, ಆಯಿತಾ? ಅದ್ರ ಜೊತೆ betting ಸೀಸನ್ನು ಬಂತು. ನೋಡಿದರೆ ಎಲ್ಲ ಕಡೆ ಏನೇನು betting apps ಏನೇನು ಬರ್ತಿದ್ದಾರೆ, ಲೀಗಲ್ betting ಆ್ಯಪ್ಸಾ? ನನ್ನ ಕನಸು ಲೆವೆನ್ನು, ನನ್ನ ಸರ್ಕಲ್ ಲೆವೆನ್ನು, ಹೋಗಲಿ
ಹೌದು. ಸುತ್ತ ನನ್ನ ಸುತ್ತ ಹನ್ನೊಂದು.
ಅರ್ಥ ಮಾಡ್ಕೊಳ್ಳಿ ಏನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಂತ. ಸೊ ಎಲ್ಲ ಈಗ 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 ಅಟ್ಲೀಸ್ಟ್ ಲಾಸ್ಟ್ ಒಂದು ಆರು ಏಳು ವರ್ಷದಲ್ಲಿ ಈ fantasy league apps ತುಂಬ ಜಾಸ್ತಿ ಆಗಿಬಿಟ್ಟಿದ್ದಾವೆ, ಆಯಿತಾ? I P ಎಲ್ಲಲ್ಲಿ ಗೆಲ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಇದರಲ್ಲಿ ಗೆಲ್ಲೋಣ ಅಂತ ಎಲ್ಲರೂ ಪ್ಲ್ಯಾನ್ ಹೊಡಿತಾ ಇದ್ದಾರೆ, ಆಯಿತಾ? ಸೊ ನಮ್ಗೆ ಗೊತ್ತಿಲ್ಲ ಎಷ್ಟು ಜನ ಇದರಲ್ಲಿ ಎಷ್ಟು ದುಡ್ಡು ಕಳ್ಕೊಂಡಿದ್ದಾರೆ, ಏನು ನಡೀತಿದೆ ಅಂತ. ಆದರೆ ಇದೊಂಥರ ಇಂಡಿಯಾದಲ್ಲಿ ಇದು ಬ್ಯಾನ್ ಇದೆ ಆಲ್ಮೋಸ್ಟ್ ಎಲ್ಲ ಕಡೆ, ಈಗ ಲಾಟ್ರಿ ಟಿಕೆಟ್ ಬ್ಯಾನ್ ಇದೆ. ಆದರೆ ಇವು ಒಂದು ಲೀಗಲ್ ಲೂಪ್ ಹೋಲಿಂದ, ಏನಂದರೆ ಇದರಲ್ಲಿ ನೀವು ತಲೆ ಓಡಿಸಿ ಟೀಮ್ ಮಾಡ್ತೀರಾ ಅನ್ನೋ ಒಂದೇ ಒಂದು ಕಾರಣದಿಂದ, ಲೀಗಲ್ ಹೋಪಿಂದ ಇದು ನೀವು ತಲೆ ಓಡಿಸಿ ಮಾಡ್ತಿದ್ದೀರಾ ಅನ್ನೋ ಒಂದು ಕಾರಣಕ್ಕೆ ಇವನ್ನೆಲ್ಲ ಅಲೌ ಮಾಡ್ತಿದ್ದಾರೆ. ಇಲ್ಲ ಅಂದರೆ ಬೇಸಿಕಲಿ ಇವೆಲ್ಲ betting apps, so legal gambling. So ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು?
ಏನಿಲ್ಲ, ಗೌರ್ಮೆಂಟು ಕೆಲವೊಂದು ಹುಚ್ಚು ರೂಲ್ಸ್ ನ ನೋಡ್ಬಿಟ್ಟು ಅಂತವೆಲ್ಲ ಅಲೌ ಮಾಡಿದ್ದಾರೆ. ಅವ್ರಿಗಿನ್ನ ಗೊತ್ತಿಲ್ಲ ಅದ್ರದ್ದು ಒಳಗಡೆ ಪ್ರಾಸೆಸ್ ಹೆಂಗಿರುತ್ತೆ ಅಂತ. ತೋರ್ಸಕ್ ಅವ್ರು ತೋರಿಸ್ತಾರೆ, ತಲೆ ಉಪಯೋಗಿಸಿ ಟೀಮ್ ಮಾಡ್ತೀರಾ ಅಂತ. ಅವ್ರು ತಲೆ ಉಪಯೋಗಿಸಿ ಹೆಂಗ್ ದುಡ್ಡು ಹೊಡಿಬೇಕು ಅಂತ ರೆಡಿ ಮಾಡಿದ್ದಾರೆ ಅದನ್ನ ಆಪ್ನ. ಸುಮ್ನೆ ಮಾಡಿಲ್ಲ ಅವರು. <laughs> ಸೊ ನಾನ್ ನೋಡ್ರಂಗೆ ಇವಾಗ ಕನಸು ಹನ್ನೊಂದು ಏನಿದೆ ತುಂಬಾ ಪಾಪ್ಯುಲರ್ ಆಗಿ ತುಂಬಾ ಜನ ಯೂಸ್ ಮಾಡ್ತಾರೆ ಅದನ್ನ. ನಾನು ಒಂದ್ ಟೈಮ್ ಅಲ್ಲಿ ಯೂಸ್ ಮಾಡಿದೀನಿ, ನನಗೂ ಗೊತ್ತಿರ್ಲಿಲ್ಲ ಅದ್ರದ್ದೆಲ್ಲ ಒ- ಒಳಗಡೆ ಗೇಮ್ ಗೊತ್ತಿರ್ಲಿಲ್ಲ. ಒಂದ್ ಟೈಮ್ ಅಲ್ಲಿ ನಾವು ಸ್ಟಾರ್ಟಿಂಗ್ ಬಂದಾಗ ಏನೋ ನಮಗೂ ಹುಚ್ಚು, ನಾವು ಏನೋ ಮಾಡ್ಬಿಡೋಣ ಅಂತ. ಸೊ ಒನ್ ಟೈಮ್ ನಾನು ಯೂಸ್ ಮಾಡಿದ್ದೆ. ಬಟ್ ಆಮೇಲೆ ನಾನು ಯಾವಾಗ ನನ್ನ ಸಾಫ್ಟ್ವೇರ್ ಅಲ್ಲಿ ಯಾವಾಗ ನಾನು ಚೆನ್ನಾಗಿ ಕಲ್ತೆ, ಈ ಎ ಐ ಎಂ ಎಲ್ ಇಂಥವೆಲ್ಲ ಏನ್ ನನ್ಗೆ ಒಂದು ಒಂದು ಪ್ರಾಪರ್ ನಂಗೆ ಅರ್ಥ ಯಾವಾಗಾಯ್ತು, ಆವಾಗಿಂದ ಇಂಥ ಆ್ಯಪ್ಗಳ ಮೇಲೆ ನಂಗೆ ಟ್ರಸ್ಟ್ ಹೋಗ್ಬಿಡ್ತು. ಯಾಕಂತಂದ್ರೆ ಇವಾಗ ಈ ಆ್ಯಪ್ಗಳು ನೀವು ಏನ್ ಅಲ್ಲಿ ಸ್ಲಾಟ್ ಇರುತ್ತೆ, ಅಲ್ಲಿ ಏನೋ ಇವಾಗ ಅವರು ಅಡಿಕ್ಷನ್ ಯಾವ ತರ ಮಾಡಿದ್ದಾರೆ ಅಂತಂದ್ರೆ, ಜನರ ಹತ್ರ ಐವತ್ ರೂಪಾಯಿ ಮೂವತ್ತು ರೂಪಾಯಿ ತಗೋತಾರೆ. ಸೊ ಆ ದುಡ್ಡು ಹಾಕೋರ್ಗೆ ಏನ್ ಅನ್ಸುತ್ತೆ, ಐವತ್ ರೂಪಾಯಿ ಏ, ಹೋದ್ರೆ ಐವತ್ ರೂಪಾಯಿ ತಾನೆ, ಹೋದ್ರೆ ಮೂವತ್ ರೂಪಾಯಿ ತಾನೆ ಅಂತ ಹಾಕ್ತಾರೆ. ಬಟ್ ಇಂಥವ್ರು ಎಷ್ಟೋ ಲಕ್ಷಾಂತರ ಜನ ಇದಾರಲ್ವಾ, ಐವತ್ತು ಮೂವತ್ತರಲ್ಲಿ ಅವ್ರು ಕೋ- ಕೋಟ್ಯಾಂತರ ರೂಪಾಯಿ ದುಡಿತಾ ಇದ್ದಾರೆ. ನಾನ್ ನೋಡ್ರಂಗೆ ಈ ಈ ಕನಸು ಹನ್ನೊಂದು ಇಂಥವೆಲ್ಲ ಆಡೋರು ಈಗ ದಿನ ಒಬ್ರು ಗೆಲ್ತಾರೆ, ದಿನಕ್ಕೆ ಎರಡು ಮ್ಯಾಚ್ ನಡೆಯುತ್ತೆ, ದಿನಕ್ಕೆ ಒಂದ್ ಮ್ಯಾಚ್ ನಡೆಯುತ್ತೆ, ದಿನ ಒಬ್ರು ಗೆಲ್ತಾರೆ ಅಂದಂಗ ಅವ್ರ ಪ್ರಕಾರ. ಆ ಎಲ್ಲವನೇ ಅವನು ಗೆದ್ದವನು, ದಿನ ಒಂದ್ ಲ್ಯಾಂಬರ್ಗಿನಿ ಕೊಡ್ತೀನಿ, ಲ್ಯಾಂಬರ್ಗಿನಿ ಐಸು ಅರ್ಸು ಐದು ಕೋಟಿ ದಿನ ಒಬ್ಬನ್ ಕೊಡ್ತಿದ್ದಾರೆ. ಹಂಗಂದ್ರೆ ಇಷ್ಟೊತ್ತಿಗಾಗ್ಲೇ ನಮ್ ಇಂಡಿಯಾ ರೀಚ್ ಆಗಿರ್ಬೇಕಿತ್ತಲ್ವಾ? ದಿನ ಒಬ್ನ ಗೆಲ್ತಾ ಅಂತಾನೆ ಲ್ಯಾಂಬರ್ಗಿನಿ ಅರ್ಸು ದಿನ ಗೆಲ್ತಾ ಅವ್ರು ಆಡ್ ಕೊಡ್ತಾವ್ರ ಅದ್ರ ಲ್ಯಾಂಬರ್ಗಿನಿ ಅರ್ಸು ಅದ್ರದ್ದು ಐದ್ ಕೋಟಿ ಇಂಡಿಯಾದಲ್ಲಿ ಅದ್ರದ್ದು. ಹಾ, ಇಂಡಿಯಾ ರಿಚೆಸ್ಟ್ ಕಂಟ್ರಿ ಆಗ್ಬೇಕಿತ್ತ ಇಲ್ವಾ ಹಂಗಂದ್ರೆ? ದಿನಕ್ಕೆ ಒಂದ್ ಕೋಟಿ ಒಬ್ಬ ಗೆಲ್ತವನೆ ಅಂತಂದ್ರೆ, ಸೊ ಕರೋಡ್ಪತಿಗಳು ಎಷ್ಟಿರ್ಬೇಡ? ಮೂವತ್ ದಿನ ಒಂದ್ ತಿಂಗಳಾಯ್ತು ಅಂದ್ರೆ ಮೂವತ್ ದಿನಕ್ಕೆ ಮೂವತ್ ಜನ ಕರೋಡ್ಪತಿಗಳು ನಮ್ ಇಂಡಿಯಾದಲ್ಲಿ ಇರ್ಬೇಕಿತ್ತು. ಎಲ್ಲವ್ರೆ ಅವರು? ಸೊ ಜನಕ್ಕಿದು ಯಾಕೆ ಅರ್ಥ ಆಗ್ತಿಲ್ಲ ಗೊತ್ತಿಲ್ಲ.
ಸೊ ಇದು ಯಾಕೆ
betting ಆಪ್ ಇಂದ ನಾನು ಕೋಟ್ಯಾಧೀಶ್ವರ ಆಗ್ಬಿಡ್ತೀನಿ, ಬಂದ್ಬಿಡುತ್ತೆ ನಂಗೆ ರಾತ್ರೋರಾತ್ರಿ, ನಾನು ಶ್ರೀಮಂತ ಆಗ್ಬಿಡ್ತೀನಿ ಅಂತ ಈ ತರ ತಲೆಯಲ್ಲಿ ಇಟ್ಕೊಂಡು ಎಂಟ್ರಿ ಆಗೋದು ಜನಕ್ಕೆ ಇನ್ನ ಅರ್ಥ ಆಗ್ತಿಲ್ಲ. ಅದು ನಿಮ್ಮ ದುಡ್ಡಿಂದ ಅಲ್ಲಿ ಅವರು ಎಷ್ಟೋ ಸಾವಿರ ಕೋಟಿ ಶ್ರೀಮಂತರಾಗಿ ಸ್ಪಾನ್ಸರ್ ಮಾಡಿ ಲೀಗಲ್ ಆಗಿ ಟಿ ಶರ್ಟ್ ಮೇಲೆ ಹೆಸರು, ಅಡ್ವರ್ಟೈಸ್ಮೆಂಟ್ ಎಲ್ಲ ಮಾಡ್ಕೋತವ್ರೆ. ಸೊ ಸ್ವಲ್ಪ ಜನ ಥಿಂಕ್ ಮಾಡಿ. ನಾ ಹೇಳಿರಂಗೆನೆ ದಿನಕ್ಕೆ ಒಂದ್ ಕೋಟಿ ಮೂರ್ ಕೋಟಿ ಯಾವನಾದ್ರು ಗೆಲ್ತಿದ್ದಾನೆ ಅಂತಂದ್ರೆ ಎಲ್ಲವ್ರೆ ಅವರು? ಅವ್ರು ಹೇಳ್ತಾರೆ ನಾವು ಫೋನ್ ನಂಬರ್ಸ್ ಡಿಸ್ಪ್ಲೇ ಮಾಡ್ತೀವಿ, ಪರ್ಸನ್ ಡಿಸ್ಪ್ಲೇ ಮಾಡ್ತೀವಿ ಅಂತ. ಬಟ್ ಅಟ್ಲೀಸ್ಟ್ ಅಷ್ಟಾಗುತ್ತೆ ಅಂತಂದ್ರೆ, ಇಷ್ಟು ಸೋಷಿಯಲ್ ಮೀಡಿಯಾ ಎಷ್ಟು ಫಾಸ್ಟ್ ಇದೆ ಅಂತಂದ್ರೆ, ಯಾರೋ ಒಬ್ರಿಗೆ ಏನೋ ಒಂದ್ ಆಗಿದೆ ಅಂತಂದ್ರೆ ಎಲ್ಲೋ ಡೆಲ್ಲಿಲಿ ನಡೆದಿರೋದು ನಂಗ್ ನಂಗೆ ಇವತ್ ಇವತ್ತೇ ವಿದಿನ್ ಟೆನ್ ಮಿನಿಟ್ಸ್ ನಂಗೆ ಗೊತ್ತಾಗುತ್ತೆ ಏನೋ ಒಂದ್ ನಡೆದಿರೋದು. ಸೊ ಒಂದ್ ಕೋಟಿ ಗೆದ್ದಿರೋದು ಯಾಕೆ ಗೊತ್ತಾಗಲ್ಲ ನಂಗೆ? ಅವ್ನ್ ಖುಷಿಯಿಂದ ಹಾಕ್ತಾನೆ ತಾನೆ, ನಾನು ಒಂದ್ ಕೋಟಿ ಗೆದ್ದಿದ್ದೀನಿ ನೋಡ್ರಿ ಅಂತ ಹಾಕ್ತಾನೆ ತಾನೆ. ಈಗಿನ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾನು ಹಾಕ್ತಾರೆ, ಸುಮ್ನೆ ಬಾತ್ರೂಮ್ಗೆ ಹೋಗ್ ಬಂದ್ರು ಹಾಕ್ತಾರೆ. ಸೊ ಇಂಥವೆಲ್ಲ ಬರ್ಬೇಕಿತ್ತಲ್ವಾ, ಎಲ್ಲಿದೆ ಅದು? ಸೊ ಜನ ಅರ್ಥ ಮಾಡ್ಕೊಳ್ಳಿ, ಇದು ಆಗಲ್ಲ.
ಆಗ್ತಿಲ್ಲ. ಹ್ಮ್
ಸುಮ್ನೆ ನೀವು ರಾತ್ರೋರಾತ್ರಿ ಶ್ರೀಮಂತರಾಗ್ಬಿಡ್ತೀವಿ ಅನ್ನೋದು ತಪ್ಪು. ಆದಷ್ಟು ಈ betting ಆಪ್ಗಳನ್ನ ದೂರ ಇರಿ. ಇದೊಂದು ದೊಡ್ಡ ಟ್ರ್ಯಾಪ್, ಇದು ಯಾರಿಗೂ ಅರ್ಥ ಆಗ್ತಿಲ್ಲ. ಸೊ ಈ ಟ್ರ್ಯಾಪ್ ನ ನಾನು ಒಂದ್ ಸಿಂಪಲ್ ವೇ ಅಲ್ಲಿ ನಿಮ್ಗೆ ಅರ್ಥ ಮಾಡ್ಸಿದೀನಿ, ಅರ್ಥ ಆಗಿದೆ ಅನ್ಕೋತೀನಿ. ಸೊ ನಿಮ್ಮ ಅನಿಸಿಕೆ ಏನಿದೆ ಹೇಳಿ, ನನ್ಗೆ ಅನ್ಸಿದ್ ನಾನು ಹೇಳ್ದೆ ಈ ತರ.
ಹ್ಮ್
ಈ ಟ್ರ್ಯಾಪ್ ಅಲ್ಲಿ ನಾನ್ ಆ, ನಂದೊಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ನಮ್ ಫ್ರೆಂಡ್ ಒಬ್ಬ ಇದ್ದಾನೆ.
ಹ್ಮ್
ಅವ್ರ ಊರಲ್ಲಿ ಯಾರಿಗೋ ಒಬ್ಬಂಗೆ ಹಿಂಗೆ ಆ ಯಾವ್ದದು ಕನಸಿನ ಲೆವೆನ್ ಆಪ್ ಅಲ್ಲಿ ಎಷ್ಟೋ ಲಕ್ಷ ದುಡ್ಡು ಬಂದ್ಬಿಟ್ಟೈತೆ. ಹಾಕಿದ್ದಿದ್ದ ಐವತ್ ರೂಪಾಯಿ, ನಲ್ವತ್ತೊಂಬತ್ತು ರೂಪಾಯಿ ದುಡ್ಡು ಅವನ್ಗೆ ಎಷ್ಟೋ ಲಕ್ಷ ಬಂದ್ಬಿಟ್ಟೈತೆ.
ಹಾ,
ಟೆನ್ ಲ್ಯಾಕೋ ಟ್ವೆಂಟಿ ಲ್ಯಾಕೋ ಅವನಿಗೊಬ್ಬಂಗೆ.
ಹೌದು,
ಸೊ ಅದಕ್ಕೆ ಅವ್ರ ಊರವರೆಲ್ಲ ಏನ್ ಮಾಡ್ತಿದಾರೆ, ಸುಮ್ಮನೆ ಹಾಕೋದು.
ಡೈಲಿ.
ಪ್ಲೇಯರ್ಸ್ ಆಡ್ತಿದಾರ ಮ್ಯಾಚ್ ಅಲ್ಲಿ ಇಲ್ವಾ ಏನು ನೋಡ್ತಿಲ್ಲ. ಸುಮ್ನೆ ಯಾವ್ಯಾವ ರ್ಯಾಂಡಮ್ ಪ್ಲೇಯರ್ ಸೆಲೆಕ್ಟ್ ಮಾಡು, ಹಾಕು, ಒಬ್ಬೊಬ್ಬ ಐದೈದು ಟೀಮು ಹತ್ತತ್ತು ಟೀಮ್ ಮಾಡೋದು. ಸುಮ್ನೆ ಏನ್ ನೋಡಲ್ಲ, ಏನು ಕ್ಯಾಲ್ಕುಲೇಟ್ ಮಾಡಲ್ಲ. ನಮ್ ಗೌರ್ಮೆಂಟ್ ಅದಕ್ಕೆ ಲೀಗಲ್ ಆಗಿ ಮಾಡೋದಕ್ಕೆ ಕೊಟ್ಟಿರೋದು ಇವ್ರ ತಲೆ ಓಡಿಸಿ ಹಾಕ್ತಾರೆ ಅಂತ. ಇವ್ರ ಇಲ್ಲಿ ಅವ್ರ ಊರಲ್ಲಿ ಇರೋರು ಯಾವನು ತಲೆ ಓಡಿಸ್ತಿಲ್ಲ,
ತಲೆ ಓಡಿಸ್ತಿಲ್ಲ, ಯಾವನು ತಲೆ ಓಡಿಸ್ತಿಲ್ಲ.
ಸುಮ್ನೆ ರ್ಯಾಂಡಮ್ ಆಗಿ ಹಾಕ್ತಾರೆ.
ಇದು ಹಾ, ಇದು betting ಆಪ್ ಅಲ್ವಾ ಅಂದ್ರೆ
ಅಲ್ಲ ಅಲ್ಲ, ಇದನ್ನ ಇದನ್ನ ನೋಡಿದರೆ ಲಾಟ್ರಿನೇ ಚೆನ್ನಾಗಿತ್ತಾ?
ಹ್ಮ್.
ಎ- ಎ- ಮುಂಚೆ
ಅಟ್ಲೀಸ್ಟ್ ತಲೆ ಆದ್ರೂ ಓಡ್ಸೋದ್ರೆ ಏನಿರ್ಲಿಲ್ಲ.
ಇದೇ ಇತ್ತಲ್ಲ, ಇಪ್ಪತ್ತು ವರ್ಷ ಹಿಂದೆ ಏನಿತ್ತು, ಇಪ್ಪತ್ತು ಇಪ್ಪತ್ತೈದು ವರ್ಷ ನಾನು ಹೇಳ್ತಾರೆ ಹಿಂದೆ ಲಾಟ್ರಿ ಲೀಗಲ್ ಇತ್ತು ಕರ್ನಾಟಕದಲ್ಲೂ, ಆಯಿತಾ? ಸುಮ್ಮನೆ ಹತ್ತು ರೂಪಾಯಿನ ಇಪ್ಪತ್ತು ರೂಪಾಯಿ ಕೊಡು, ಲಾಟ್ರಿ ತಗೋ ಬಾ, ಸುಮ್ಮನೆ ಪೇಪರಲ್ಲೇನೋ ಬರ್ತಿತ್ತು ಆ ಟೈಮಲ್ಲಿ ಗೆದ್ದಿರೋದು, ಅದನ್ನು ತೊಗೊಂಡು ನೋಡು.
ಇಪ್ಪತ್ತು ವರ್ಷದಿಂದ ಹದಿನೈದು ಹದಿನೈದು ವರ್ಷದಿಂದನೂ ಇತ್ತು ಅನ್ಸುತ್ತೆ.
ನನಗೆ ನೆನಪಿಲ್ಲ, ನಂಗೆ
ನನಗಿನ್ನೂ
ಇಲ್ಲಿ ಇವ್ರು
ಲಾಸ್ಟ್
ನೆನಪೈತೆ.
ಬಿಜೆಪಿ ಯಡಿಯೂರಪ್ಪ ಅವ್ರು ಬಂದಾಗ್ಲೇನೆ ಬ್ಯಾನ್ ಆಗಿದ್ದು ಲಾಟ್ರಿ.
ಟೂ ತೌಸಂಡ್ ಏಟ್ ಅಲ್ಲಿ ಅಲ್ವಾ?
ನನಗೆ ನನಗಂತೂ
ಹ್ಮ್.
ಹ್ಮ್.
ನೆನಪಿಲ್ಲ. ನನಗೆ ನೆನಪಿರೋದಿಷ್ಟೇ, ಬಸ್ ಸ್ಟ್ಯಾಂಡಲ್ಲಿ ಲಾಟ್ರಿ ಟಿಕೆಟ್ ಇಟ್ಕೊಂಡು ಬೆನ್ನತ್ಕತ್ತಿದ್ರು, ತಗೊಳ್ಳಿ ಸರ್ ತಗೊಳ್ಳಿ ಸರ್ ಅಂತ, ಆಯಿತಾ? ನಾವೆಲ್ಲ ಬಸ್ಸಲ್ಲಿ ಹೋಗ್ತಿದ್ವು.
ನನ್ಗೂ ನನಗೂ ಅದೇ ನೆನಪಿರೋದು.
<laughs> ಸೊ ಆ ಟೈಮಲ್ಲೇ ಬಂದಿರೋದಿದೆಲ್ಲ.
<laughs>
ಈಗ ಪೋ ಪೋಕರ್ದೊಂದು ಹುಚ್ಚು ಬಂದಿದೆ ಇದ್ರ ಜೊತೆ. ಕನಸು ಎಲೆವನ್ ಆಯಿತು, ಅವರಂತೂ ದುಡ್ಡು ಮಾಡಿ ಮಾಡಿ I P L ಟೀಮೇ I P ಎಲ್ಗೆ sponsor level ಬಂದುಬಿಟ್ಟಿದ್ದಾರೆ. ಟೀ ಶರ್ಟ್ ಮೇಲೆ ಕಾಣುತ್ತೆ ಕನಸು ಲೆವೆನ್ ಎಲ್ರಿಗೂ, ಆಯಿತಾ?
ಹ್ಮ್.
ಸೊ ಅದಾಯಿತು.
ಹ್ಮ್.
ಈ ಆನ್ಲೈನ್ ಬಂದಾಗಿಂದ ಇದು poker ಗೇಮ್ಸದು ಒಂದು ಐವತ್ತು ಸಾವಿರ ಬಂದಿದೆ ಆ್ಯಪು. ನನಗೆ ಪ್ರಾಬ್ಲಮ್ ಏನಂದರೆ Virat Kohli, Mahendra Singh Mahendra Singh Dhoni, Rohit Sharma ಇವ್ರು ಎಲ್ಲ ಬಂದು ಆ betting ಆ್ಯಪ್ಸ್ನ ಪ್ರಮೋಟ್ ಮಾಡ್ತಿದ್ದಾರೆ, ನೋಡಿದ್ದೀರಾ? ಈ ಇವು ಇವರೆಲ್ಲ ತಮ್ಮದು ಅದು ದುಡ್ಡು ಮೇನು, ನಾನು ಇಲ್ಲ ಅನ್ನಲ್ಲ. ತೆಂಡೂಲ್ಕರ್ ಗೊತ್ತು ತಾನೆ, ಆಯಿತಾ? ತೆಂಡೂಲ್ಕರ್ಗೆ nineteen ninety six world cup ಇಂಡಿಯಾದಲ್ಲಾಗಿದ್ದು. Wills, ನಾನು ಓಪನ್ ಆಗಿ ಹೇಳ್ತಿದ್ದೀನಿ, ನಿನಗೂ ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ ಇದೆ. ವಿಲ್ಸ್ ಆವಾಗ ಸಿಗರೇಟ್ಸ್ ಬರ್ತಿತ್ತು ವಿಲ್ಸದ್ದು. ಅದು ಬರೀ ಬ್ಯಾಟ್ ಮೇಲೆ ವಿಲ್ಸದ ಬ್ರ್ಯಾಂಡಿಂಗಿಗೆ ಅವ್ನಿಗೆ ಕೇಳಿದಷ್ಟು ಬ್ಲ್ಯಾಂಕ್ ಚೆಕ್ ಕೊಡೋಕೆ ರೆಡಿ ಇದ್ರು ಆ ಟೈಮಲ್ಲಿ. ತೆಂಡೂಲ್ಕರ್ ಅವಾಗ ಸ್ಟೇಟ್ಮೆಂಟ್ ಕೊಟ್ಟಿದ್ದ, ಗುಟ್ಕಾ ತಂಬಾಕು ನಾನು ಪ್ರಮೋಟ್ ಮಾಡಲ್ಲ ಅಂತ. ಅವ್ರ ಅಪ್ಪನಿಗೆ ಹೇಳಿದ ಪ್ರಾಮಿಸ್ ಅಂತ ಅದು, ನಾನು ಯಾವತ್ತೂ ಅವೆರಡು ಮಾಡಲ್ಲ ಅಂತ. ಈಗಲಾದ್ರೂ ನೋಡಿ, ತೆಂಡೂಲ್ಕರ್ ಒಂದು ಇವು betting apps ಮಾಡಲ್ಲ. ಪೆಪ್ಸಿ ಮಾರ್ತಾರೆ, ವಾಟರ್ ಪ್ಯೂರಿಫೈರ್ ಮಾರ್ತಾರೆ, ಫ್ಯಾನ್ ಮಾರಿದ್ದಾರೆ, ಎಲ್ಲ ಮಾರಾಕಿದ್ದಾರೆ. ನೋಡಿದ್ದೀನಿ ತೆಂಡೂಲ್ಕರ್ betting apps ಮಾಡಲ್ಲ, ಈ ತಂಬಾಕು ಇದನ್ನು ಇವೆಲ್ಲ ಒಂದೂ ಮಾಡಲ್ಲ, ಆಯಿತಾ? ಇವ್ರು ಯಾರೂ ಇಲ್ಲ, ಇವರೆಲ್ಲ ಮೇಕ್ it large ಮಾರ್ತಾರೆ, ಆಯಿತಾ? betting apps ಅಂತೂ ಮಾರೇ ಮಾರ್ತಾರೆ. ಮೇಕ್ it ಮಾ ಅಂದರೆ ಈಗಿಂದ ಯಾರನ್ನೋ ರೋಲ್ ಮಾಡೆಲ್ಸ್ ಅಂತ ಕರ್ಕೋತೀವಲ್ಲ, ಅವ್ರು ನಿಜವಾಗ್ಲೂ ರೋಲ್ ಮಾಡೆಲ್ಸ್ ಹೌದಾ?
ನಾವು ಯಾರನ್ನು ರೋಲ್ ಮಾಡೆಲ್ ಅಂತ ಇಟ್ಕೊಳಕ್ ಆಗಲ್ಲ. ರೋಲ್ ಮಾಡೆಲ್ ಒಳ್ಳೇದಕ್ಕೆ ಇಟ್ ಅವ್ರು ಒಳ್ಳೆತನಕ್ಕೆ ಇಟ್ಕೋಬೇಕು, ಕೆಟ್ಟತನಕ್ ನಾವ್ ಬಿಟ್ಬಿಡ್ಬೇಕು. <laughs> ಅದು ನಮ್ಮಲ್ಲಿದೆ ಸಮಜಾಯಿಷಿ ನಾವ್ ಹೇಳ್ಕೋಬೇಕು. <laughs> ಅವ್ನ್ ಇಂಥದ್ ಮಾಡ್ತಾನ, betting ಆಪ್ ಪ್ರಮೋಟ್ ಮಾಡ್ತಾನ, ಬೇಡಪ್ಪ ನಂಗೆ ಆ ವಿಷಯ ನಂಗೆ ಬೇಡ. ನಾವು ಉದ್ಧಾರ ಆಗ್ಬೇಕು ಅಂದ್ರೆ ನಾವೇ ನಮ್ಮಲ್ಲೇ ಕನ್ವರ್ಷನ್ ಇರ್ಬೇಕು, ನಮ್ಮಲ್ಲೇನೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅನ್ನೋದು. ಸೊ ಈಗ ಎಷ್ಟೊಂದ್ ಜನ ವ್ಯೂವರ್ಸ್ ಇದ್ದಾರೆ, ಯಾರಿಗೆ ಇದು ತಿಳಿದಿಲ್ಲ. ಸುಮ್ನೆ ಈಗ ನೀನು ಹೇಳ್ದೆ ಯಾರಿಗೋ ಒಬ್ರಿಗೆ ಹತ್ತು ಲಕ್ಷ ಏನೋ ಬಂತು ಅಂತ. ಈ ಹತ್ತು ಲಕ್ಷ ಯಾವಾಗ ಬರುತ್ತೆ? ದಿನ ಎಲ್ರಿಗೂ ಬರಲ್ಲ ಇದು. ನಾನು ಹೇಳ್ದಂಗೆ ದಿನ ಬಂದಿದ್ರೆ ಎಲ್ರ ಹತ್ರ ದುಡ್ಡು ಇರ್ಬೇಕಿತ್ತು. ಈಗ ಎಷ್ಟೋ ಸಾವಿರ ಕೋಟಿ ದುಡ್ದಾಗ ಒಬ್ಬನಿಗೆ ಒಂದ್ ಲ್ಯಾಂಬರ್ಗಿನಿ ಕೊಡೋದು ಅವ್ರಿಗೇನ್ ದೊಡ್ಡ ವಿಷಯ ಅಲ್ಲ. ಸಾವಿರ ಕೋಟಿ ದುಡ್ದಾಗ ಐದ್ ಕೋಟಿ ಕೊಡಕ್ ಏನು ದೊಡ್ಡ ಇದಲ್ಲ. ಪ್ರಮೋಷನ್ ಮಾಡಕ್ಕೆ ದುಡ್ಡು ಕೊಟ್ಟು ಅವನಿಗೆ ಸುಮ್ನೆ ಶೋಕಿ ಮಾಡ್ಬಿಟ್ಟು ವಿಡಿಯೋ ಮಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಅದನ್ನ ಜನ ನೋಡ್ಬಿಟ್ಟು ಏ ಅವ್ನ್ ಲ್ಯಾಂಬರ್ಗಿನಿ ಹರ್ಸ್ ಬಂದ್ಬಿಡ್ತು, ಎರಡ್ ಕೋಟಿ ಹೊಡೆದ್ಬಿಟ್ಟ, ಸರಿ ನಾನು ಮತ್ತೆ ದುಡ್ಡು ಹಾಕು. ಸೊ ಈ ತರ ಟ್ರಾಪ್ ಬೀಳಕ್ ಹೋಗ್ಬೇಡಿ ಅಂತ ಹೇಳ್ತಿದ್ದೀನಿ ನಾನು ಅಷ್ಟೇನೆ.
ಮತ್ತು ರೀಸೆಂಟಾಗಿ ನೋಡಿದೆ, ಇದು ಬರೀ betting apps ಅಂತಲ್ಲ, ಆನ್ಲೈನ್ ಗ್ಯಾಮ್ಲಿಂಗ್ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಒಬ್ನಿಗೆ ಯಾರು ಗ್ಯಾಮ್ಲಿಂಗ್ ಅಡಿಕ್ಟ್ ಇದ್ದ, ಆಯಿತಾ, ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಸಾಲ ಮಾಡ್ಕೊಂಡಿದ್ದ, ಆಯಿತಾ. ಅವರೆಲ್ಲ ಮನೆಯವ್ರು ಅವ್ನಿಗೆ ಗೊತ್ತಾಗಿ ಮನೆಯವರೆಲ್ಲ ಅದನ್ನು ಸಾಲ ತೀರಿಸಿ ನೆಟ್ಟಿಗೆ ನಡ್ಕೊಂತ ಅವನು ವಾಪಸ್ ನಾರ್ಮಲ್ ಮಾಡಿದರು. ಗುರುಗಳು ಮತ್ತೆ ಇಪ್ಪತ್ತು ಲಕ್ಷ ಸಾಲ ಮಾಡಿ ಆತ್ಮಹತ್ಯೆ ಮಾಡ್ಕೊಂಡ ಕೊನೆಗೆ.
ನನ್ ನಮ್ ಫ್ರೆಂಡ್ ಅಲ್ಲಿ ನಮ್ ಫ್ರೆಂಡ್ ಅವ್ರ ತಮ್ಮನೇ ಮಾಡ್ಕೊಂಡ.
ಅಂದರೆ
ಸೊ ಫುಲ್ ನನ್ ಡೈಲಿ ನನ್ ಜೊತೆ ಕಾಲೇಜಲ್ಲಿ ಇರೋನು, ಸೊ ನನ್ನ ಫ್ರೆಂಡು ಅವ್ರ ಸ್ವಂತ ತಮ್ಮನೇ. ಮಾಡೋದೆಲ್ಲ ಮಾಡ್ಬಿಟ್ಟ. ಹತ್ತು ಹದಿನೈದು ಲಕ್ಷ ಏನೋ ಸಾಲ ಮಾಡ್ಬಿಟ್ಟಿದ್ದ ಇದೇ ಇದ್ರಲ್ಲಿನೇ, I P L time ಅಲ್ಲಿನೇ, betting ಅದು ಇದು ಅನ್ಕೊಂಡು. ಮನೆಯಲ್ಲಿ ಯಾರು ಇಲ್ದೇ ಇರುವಾಗ ಹಾಕೊಂಡ್ಬಿಟ್ಟು ಲೆಟರ್ ಅಲ್ಲಿ ಬರ್ದವನ್ ಮತ್ತೆ ಪುಣ್ಯಾತ್ಮ, ನಾನು ಈ ತರ ಸಾಲ ಮಾಡ್ಕೊಂಡ್ಬಿಟ್ಟಿದೀನಿ betting ಅಲ್ಲಿ, ಆ, ಹೆಂಗಾದ್ರು ಮಾಡಿ ಅವ್ರಿಗೆಲ್ಲ ತೀರ್ಸಿ ಅಂತ. ಏನ್ ಮಾಡ್ಬೇಕು ಇವ್ರು? ಇವನು ಮಾಡೋದ್ ಮಾಡಿ ಹೋಗ್ಬಿಟ್ಟ.
ತೀರ್ಸದಿದ್ರೆ ಸಾಯೋದೆ ಅಂತ ಸರ್.
ಹಾ ಹಾ ಸಾಯದೆ ಅಂತ ಅಲ್ಲ, ಇವ್ರ ಮೇಲೆ ಹೊರೆ ಹೊರ್ಸ್ಬಿಟ್ಟು ಹೋಗವನೆ, ನೀವ್ ಸ ತೀರ್ಸಿ ಅವ್ರಿಗೆ ಪಾಪ ದುಡ್ಡು ಕೊಟ್ಬಿಡಿ ಅವ್ರಿಗೆಲ್ಲ ಅಂತೆ.
ಹ್ಮ್.
ಅಷ್ಟಿದ್ದವನು ಇದ್ಬಿಟ್ಟು ದುಡ್ದು ತೀರ್ಸ್ಬೇಕಿತ್ತಲ್ವಾ? ಏನ್ ಏನಿದು ತಲೆಯಲ್ಲಿ ಏನಿರುತ್ತೆ? ಸೊ ಮಾಡೋದೇನಕ್ಕೆ, ಹಿಂದ್ಗಡೆ ಅವ್ರಿಗೆ ಬರ್ಡನ್ ಮಾಡೋದೇನಕ್ಕೆ? ಇವನ್ ಹುಚ್ಚತನಕ್ಕೆ ಇವನ್ ಮಾಡ್ದ, ಈಗ ಅನ್ಭವಿಸೋರು ಯಾರು ಮನೆಯಲ್ಲಿ? ಪಾಪ ಅವ್ರಿಗೆ ಎಷ್ಟು ಇವನು ಆ ಸತ್ತೋಗಿದ್ರದಕ್ಕೆ ದುಃಖ ಪಡ್ಬೇಕಾ ಅಥವಾ ಹಿಂಗ್ ಹಿಂಗ್ ಮಾಡ್ಬಿಟ್ಟು ಹೋದ್ನಲ್ಲ ಅನ್ನೋದಕ್ ದುಃಖ ಪಡ್ಬೇಕಾ? ಯಾವ್ದನ್ ಬ್ಯಾಲೆನ್ಸ್ ಮಾಡ್ಕೋಬೇಕು ಇವ್ರು?
ಎರಡು ಎರಡಕ್ಕೂ ಬ್ಯಾಲೆನ್ಸ್ ಆಗಲ್ಲ. ಈ ಈಗ ಪ್ರಾಬ್ಲಮ್ ಹೇಳ, ಈ ಈ ಜನ್ರೇಷನಲ್ಲಿ ಒಂದು ಹುಚ್ಚು ಸೇರ್ಕೊಂಡಿದೆ, ಏನು ಹೇಳು, ಬೇಗ ಶ್ರೀಮಂತರಾಗ್ಬಿಡೋಣ, ಏನಾದರೂ ಮಾಡೋಣ, ಬೇಗ ಶ್ರೀಮಂತರಾಗ್ಬಿಡೋಣ. ಅದು betting ಇದಾದರೂ ಆಗಲಿ, ಸೋಷಿಯಲ್ ಮೀಡ್ಯಾದಿಂದಾದರೂ ಆಗಲಿ, ಎಲ್ಲಾದರೂ ಸರಿ. ಫಸ್ಟ್ ಆಫ್ ಆಲ್ ಹೇಳ್ತೀನಿ, ಇವ್ರು ಯಾರು betting apps ಪ್ರಮೋಟ್ ಮಾಡ್ತಿದಾರಲ್ಲ ಅವರೆಲ್ಲ ಯಾವ ಲೆವೆಲಿಗೆ ಹಾರ್ಡ್ ವರ್ಕ್ ಮಾಡಿರ್ತಾರೆ ಒಂದು ಸರ್ತಿ ತೆಗೆದು ನೋಡಿ. ಇವ್ರು ಯಾರೂ ಶ್ರೀಮಂತರಲ್ಲ. ಕೊಹ್ಲಿ ಅಪ್ಪ ಅವ್ನ ಇನ್ನೂ ನ್ಯಾಷನಲ್ ಟೀಮ್ಗೆ ಬಂದಿರೋ ಕೋಲ ಕೊಹ್ಲಿ ಅಪ್ಪ ತೀರ್ಕೊಂಡಿದ್ರು. ರೋಹಿತ್ ಶರ್ಮಂದು ದೊಡ್ಡಪ್ಪ ಅವ್ನು ಪ್ರಮೋ ಈ ಲೆವೆಲ್ ಪುಷ್ ಮಾಡಿ ತೊಗೊಂಬಂದಿದ್ದೆ ಆ್ಯಕ್ಚುಲಿ cricket ಗೆ, ಆಯಿತಾ. ಎಲ್ರದ್ದು ಒಂದು ಹಿಸ್ಟ್ರಿ ಇದೆ, ಎಲ್ಲರೂ ಕಷ್ಟಪಟ್ಟೆ ಬಂದಿರೋರು, ತುಂಬ ರೇರು ಕಷ್ಟಪಡದೆ ಬಂದಿರೋರು ತುಂಬ ರೇರು, ಆಯಿತಾ. ಹಾರ್ದಿಕ್ ಪಾಂಡ್ಯ ಅಷ್ಟು ಗೋಲ್ಡ್ ಚೈನ್ ಹಾಕ್ಕೊಂಡು ಹಂಗೆ ಮಾಡ್ಕೊಂಡು ಅಡ್ಡಾಡ್ತಿರ್ಬೋದು, ಆದರೂ ಅವರು ಏನು ಶ್ರೀಮಂತರಲ್ಲ ಯಾರು, ಆಯಿತಾ. ಎಲ್ಲರೂ ಕಷ್ಟಪಟ್ಟೆ ಬಂದಿದ್ದಾರೆ. ಅವರು ಹೇಳಿದ್ದಾರೆ ನೀವು ಬೇಗ ಶ್ರೀಮಂತರಾಗ್ಬೋದು ಬೆಟ್ಟಿಂಗಿಂದ, ಏನೋ ಇನ್ನೊಂದ್ರಿಂದ ಮಾಡೋದ್ರಿಂದ ಸಾಧ್ಯ ಇಲ್ಲ. ನಿಮ್ಮದು ಹಣೆ ಬರದಲ್ಲಿ ಬರ್ದಿತ್ತಂದ್ರೆ ಕಷ್ಟಪಟ್ಟು ಪಡೆದ್ರು ಶ್ರೀಮಂತರಾಗ್ತೀರ ಒಂದಿನ. ಆದರೆ betting ಆ್ಯಪ್ ನಂಬ್ಕೋಬೇಡಿ, ಆಯಿತಾ. ನಾನು ಹೇಳ್ತಿರೋದು ಇಷ್ಟೇ. ನಾನು ಈಗಂತೂ ನೋಡ್ತಿದ್ದೀವಿ, ಅದೊಂದು ಫ್ಯಾಂಟಸಿ ಒಂದು ಆ್ಯಪ್ ಅಲ್ಲ ಇಪ್ಪತ್ತು ಆ್ಯಪ್ ಆಗಿದೆ. ಜನ ಇಪ್ಪತ್ತು ಆ್ಯಪಲ್ಲಿ ನೂರು ನೂರು ಹಾಕೋ ಜನ ಬೇರೆ ಇದ್ದಾರೆ. ಸೊ ಏನಾಗುತ್ತೋ ಏನು ಕತೆನೋ.
ಹೌದು, ನೀವು ಅದ್ರದ್ದು ನೀವು ಜಸ್ಟ್ ಆಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ, ನೀವ್ ಏನೋ ಆಡಿರಿ ಒಂದ್ ಮೂ- ಒಂದ್ ವಾರ ಒಂದ್ ಮೂರ್ನಾಲ್ಕೈದ್ ದಿನ ಆಗ್ತಿದ್ದಂಗೆ ಅವರೇ ಒಂದ್ ಮೂವತ್ ರೂಪಾಯಿ ಡೆಪಾಸಿಟ್ ಮಾಡ್ಬಿಡ್ತಾರೆ ಅದ್ರಲ್ಲಿ.
<laughs>
ಅಡಿಕ್ಷನ್ ಮಾಡ್ಬೇಕಲ್ವಾ, ಅವರೇ ಒಂದ್ ಮೂವತ್ ರೂಪಾಯಿ ಹಾಕ್ಬಿಡ್ತಾರೆ, ಆಡಿ ಮೂವತ್ ರೂಪಾಯಿ ಡೆಪಾಸಿಟ್ ಮಾಡಿದೀವಿ ಅಂತ. ಇನ್ನು ನೀವ್ ಏನ್ ಮಾಡ್ತೀರಿ, ಪುಕ್ಸಟ್ಟೆ ಬಂದಿರೋ ಮೂವತ್ ರೂಪಾಯಿಗೆ ಆಡ್ತೀರಾ? ಆಡಿದ ತಕ್ಷಣ ಏನಾಗುತ್ತೆ, ಏನೋ ಗೆದ್ರೋ ಸೋತ್ರೋ ಅದು ಅಡಿಕ್ಷನ್ ಜನರೇಟ್ ಮಾಡ್ಬಿಡುತ್ತೆ.
ಆಮೇಲೆ ಏನದು ಆಟೋಮೆಟಿಕ್ ಆಗಿ ಇವರೇ ದುಡ್ಡು ಹಾಕೋದು. ಆ ದುಡ್ಡು ಹಾಕುವಾಗ್ಲೂ ಡಿಸ್ಕೌಂಟ್ ಕೊಡ್ತಾರೆ. ಐವತ್ ರೂಪಾಯಿ ಹಾಕಿದ್ರೆ ಅರವತ್ ರೂಪಾಯಿ ಕೊಡ್ತೀವಿ ಅಂತ. ಹುಚ್ಚರ ಅವರು ಸುಮ್ ಸುಮ್ನೆ ದುಡ್ಡು ಕೊಟ್ಟು ನಿಮ್ನ ಆಡ್ಸಕ್ಕೆ? ನೀವು ಹತ್ತು ರೂಪಾಯಿ ಆಸೆ ತೋರಿಸಿ ರೂಪಾಯಿ ಕಿತ್ಕೊಳ್ಳೋ ಕಾಲ ಇದು. ಅರ್ಥ ಮಾಡ್ಕೊಳ್ಳಿ. ಸುಮ್ನೆ ಕೊಡಲ್ಲ ಅವರು ಅಷ್ಟೆಲ್ಲ.
ಅದೇ ಸುಮ್ಮನೆ ಸುಮ್ಮನೆ ಒಂದು ಜನರಲ್ ಅರ್ಥ ಮಾಡ್ಕೊಳ್ಳಿ. ಬರೀ ಒಂದು ಕೋಟಿ ಆಡ್ತಿದ್ದು ನನ್ನ ಪ್ರಕಾರ ಇನ್ನೂ ಜಾಸ್ತಿನೇ ಇದೆ ಕೌಂಟ್. I P L ಹುಚ್ಚು ಇಂಡಿಯಾದಲ್ಲಿ ಜಾಸ್ತಿ ಇದೆ, ಆಯಿತಾ? ಒಂದು ಕೋಟಿ ಜನ ಆ್ಯಾವ್ರೇಜ್ ಒಂದು ನೂರು ರೂಪಾಯಿ ಹಾಕಿದೆ ಅಂತ ಇಟ್ಕೊಳ್ಳಿ. ಕೆಲವ್ರು ಸಾವಿರ ಹಾಕ್ತಾರೆ, ಸಾವಿರ ಹತ್ತು ಸಾವಿರನೂ ಹಾಕ್ತಾರೆ, ಕೆಲವ್ರು ನೂರು ಹಾಕ್ತಾರೆ, ಆಯಿತಾ? ಸೊ ಮಿನಿಮಮ್ ಎಂಟ್ರಿ ಅವ್ರದ್ದು ಏನು ಫೀಸ್ ಅಂತ ಈಗಂತೂ ಸ್ಟಾರ್ಟ್ betting ಆ್ಯಪ್ಸಲ್ಲೂ ಬಂದಿದೆ, ಎಂಟ್ರಿ ಫೀಸ್ ಅಂತ ಏನೋ ಮಿನಿಮಮ್ ಬರೀ ನೂರು ರೂಪಾಯಿ ಇಟ್ಕೊಳ್ಳಿ, ಆಯಿತಾ? ಪರ್ ಡೇ ಒಂದು ಕೋಟಿ ಜನ ಹಾಕಿದರೆ ಅಲ್ಲೇ ನೂರು ಕೋಟಿ ರೂಪಾಯಿ ರೆವೆನ್ಯೂ ಜನ್ರೇಟ್ ಆಯ್ತು ಅವ್ರಿಗೆ. ಅದರಲ್ಲೆಲ್ಲ ಟ್ಯಾಕ್ಸ್ ಕಟ್ ಮಾಡಿ ಇದನ್ನು ಮಾಡಿ ಎಲ್ಲ ಮಾಡಿ ಕೊನೆಗೆ ಅವ್ರಿಗೆ ಎಲ್ಲ ಉಳಿದು ನಿಮ್ಗೆ ಗಿಫ್ಟು ಕೊಟ್ಟು I P L promotion ಮಾಡ್ತಿದ್ದಾರೆ, ಅಡ್ವರ್ಟೈಸ್ಮೆಂಟು ಈ ಲೆವೆಲ್ಗೆ ಮಾಡ್ತಿದ್ದಾರೆ ಅಂದರೆ ಪ್ರಾಫಿಟ್ ಯಾವ ಲೆವೆಲ್ಗಿದೆ ಅರ್ಥ ಮಾಡ್ಕೊಳ್ಳಿ. ಸೊ ಆ ಟ್ರ್ಯಾಪಿಗೆ ಬೀಳಬೇಡಿ. ಕ್ವಿಕ್ ರಿಚ್ ಟ್ರ್ಯಾಪ್ ಇದೆಯಲ್ಲ, ಅದಕ್ಕೆ ಬೀಳಕ್ಕೆ ಹೋಗಬೇಡಿ. ಹಾರ್ಡ್ ವರ್ಕಿಗೆ ಅಲ್ಟರ್ನೇಟಿವ್ ಇಲ್ಲ. You have to, ನೀವು ಕಷ್ಟಪಡಲೇಬೇಕು.
ಮತ್ತೆ ನಾನು ಇನ್ನೊಂದು ಹೇಳ್ತೀನಿ, ಇದರಲ್ಲಿ ಗೌರ್ಮೆಂಟ್ ಆ ತರ ಏನು ಅನ್ಕೊಳಕ್ಕೆ ಹೋಗ್ಬೇಡಿ.
ಈಗ ಇನ್ನೊಂದ್ ನೋಡಿದಿರ?
ಗೌರ್ಮೆಂಟ್ ಒಳ್ಳೆ ಲಾಭ ಇದೆ ಇದರಲ್ಲಿ. ಸುಮ್ನೆ ಕೂತಿದ್ ಜಾಗದಲ್ಲಿ ದುಡ್ಡು ಗಳಿಸ್ತಾರ ಅವರು. ಜನ ಬುದ್ಧಿವಂತಾಗಿ ನೀವು ಆಡೋದ್ನ ನಿಲ್ಸಿ. ಗೌರ್ಮೆಂಟ್ ಏನು ಇನಿಷಿಯೇಟಿವ್ ತಗೊಳಲ್ಲ ಇದರಲ್ಲಿ. ಆದಷ್ಟು ನಿಮ್ ಅಕ್ಕಪಕ್ಕ ಇರೋರ್ನ, ನಿಮ್ ಜೊತೆಗಿರೋರ್ನ ಎಜುಕೇಟ್ ಮಾಡಿ. ಏನಪ್ಪಾ ಇದು ಯಾವ ತರ ಟ್ರ್ಯಾಪ್ ಅನ್ನೋದನ್ನ ಹೇಳ್ಕೊಡಿ ಅವ್ರಿಗೆ. ಆವಾಗ ಆಡೋದ್ ಬಿಡ್ತಾರೆ. ಆವಾಗ ಆಟೋಮೆಟಿಕ್ಲಿ ಇನ್ಕಮ್ ಕಡಿಮೆ ಆಯ್ತು ಎಲ್ಲ ಆಯ್ತು ಅಂದ್ರೆ ಅದ್ ತಾನಾಗೇನೆ ಫೇಡ್ ಆಗಿ ಹೋಗ್ತಾವ ಅವು, ಬರಲ್ಲ ಅವು. ಅದು ಏನು ನಾವು ಇದ್ರ ಬಗ್ಗೆ ಗೌರ್ಮೆಂಟ್ ಮೇಲೆ ಏನು ಹೇಳಕ್ ಆಗಲ್ಲ. ಗೌರ್ಮೆಂಟ್ ದುಡ್ಡು ಬರ್ತದೆ ಚೆನ್ನಾಗಿ, ಅವ್ರ ಯಾಕೆ ಬರ್ತಾರೆ ಇದ್ರಲ್ಲಿ ದುಡ್ಡು ಬರ್ಬೇಕಾದ್ರೆ? ಹೇಳ್ತಾರ ಅವ್ರು, ತಲೆ ಉಪಯೋಗಿಸಿ ಆಡ್ತಿದ್ದೀರಾ ನೀವು, ನೀವು ಕರೆಕ್ಟ್ ಕರೆಕ್ಟ್ ಆಗಿ ತಲೆ ಉಪಯೋಗಿಸಿ ಅಂತ ಹೇಳ್ತಾರ ಅವ್ರು. ಸ್ಟೇಟ್ಮೆಂಟ್ ಈಸಿಯಾಗಿ ಕೊಡ್ತಾರೆ. ಹಂಗಿದೆ ಅದು ಟ್ರ್ಯಾಪ್.
ನಮ್ ಫ್ರೆಂಡ್, ನಾನು ಹೇಳದ್ನೆಲ್ಲ ನಮ್ ಫ್ರೆಂಡ್ ಅವ್ರ ಊರಲ್ಲಿ ತಲೆ ಉಪಯೋಗಿಸ್ತವ್ರೆ ಅಂತ. ಮ್ಯಾಚ್ ಅಲ್ಲಿ ಆಡ್ದೆ ಇಲ್ದೇ ಇರೋ ಪ್ಲೇಯರ್ಸ್ನೆಲ್ಲ ಲಿಸ್ಟ್ ಹಾಕೊಳ್ತವ್ರೆ.
ಅದೇನು ಮತ್ತೆ ಅವ್ರಿಗೆಲ್ಲ ತಲೆಯಲ್ಲಿ ಇರೋದು ಅಷ್ಟೇನೆ, ದುಡ್ಡು ಬಂದ್ಬಿಡ್ಬೇಕು ಅಷ್ಟೇ ಅವ್ರಿಗೆ. ಏನೋ ಒಂದು ಮೂವತ್ ರೂಪಾಯಿ ನಲ್ವತ್ ರೂಪಾಯಿ ಇವಾಗ ಒಂದ್ ದಿ- ದಿನಕ್ಕೆ ಏನೋ ಒಬ್ಬ ಏನೋ ಒಂದ್ ಕೆಲಸ ಮಾಡಿ ಒಂದ್ ಐನೂರ ಆರ್ನೂರು ರೂಪಾಯಿ ಮಾಡಿರ್ತಾನೆ. ಅವನೇನ್ ಅನ್ಕೋತಾನೆ, ನೂರ್ ರೂಪಾಯಿ ಹೋಗ್ಲಿ ಬಿಡು ನಂದು, ಬಂದ್ರೆ ಕೋಟಿ ಬರುತ್ತಲ್ವಾ ಅಣ್ಣಂಗೆ ಆ ಮೈಂಡ್ ಸೆಟ್ ಅಲ್ಲಿ ಆಡ್ತಾರೆ.
ಹ್ಮ್.
ಅದ್ ನೂರ್ ರೂಪಾಯಿ ಹೋಗೇ ಹೋಗುತ್ತೆ, ಅದು ಬರೋದು ಸುಳ್ಳು. ನೂರ್ ರೂಪಾಯಿ ಅಂತೂ ಈಸಿಯಾಗಿ ಹೋಗುತ್ತೆ. ಅವ್ನಿಗೆ ನಾಲೆಜ್ ಇಲ್ಲ, ಏನ್ ಹೆಂಗಿರುತ್ತೆ ಇದು, ಹೆಂಗ್ ವರ್ಕ್ ಆಗುತ್ತೆ, ಬ್ಯಾಕ್ ಗ್ರೌಂಡ್ ಇದ್ರದ್ದು ಬ್ಯಾಕ್ ಎಂಡ್ ಅಲ್ಲಿ ಏನ್ ಪ್ರಾಸೆಸ್ ಇದೆ ಗೊತ್ತಿಲ್ಲ ಅವನಿಗೆ. ಕೋಟಿ ರೂಪಾಯಿ ಬರುತ್ತೆ ಅನ್ನೋದೊಂದ್ ತಲೆಯಲ್ಲಿ ಅಷ್ಟೇ. ಅದೇ ಟ್ರ್ಯಾಪು.
ಇವಾಗ ಇನ್ನೊಂದ್ ನೋಡಿದಿರ, ಎ ಟಿ ಎಮ್ಸ್ ಡಿಸ್ಪ್ಲೇ ಬರ್ತೈತಲ್ಲ, ಅಲ್ಲೂ ಅಡ್ವರ್ಟೈಸ್ಮೆಂಟ್ ಆಗ್ತವ್ರೆ betting ಆಪ್.
ಓಕೆ,
ಇದಾರಲ್ಲ ಒಂದಷ್ಟು ಜನ influencers ban betting, online betting apps ಅನ್ಕೊಂಡ್ ಮಾಡ್ಕೊಂಡು.
ಅರೆ ಮೇನ್ ಪ್ರಾಬ್ಲಮ್ ಹೇಳ, ಯೂಟ್ಯೂಬ್ ಚಾನಲ್ನವರು ಇನ್ಫ್ಲುಯೆನ್ಸರ್ಸು betting ಆ್ಯಪ್ಸ್ನ ಪ್ರಮೋಟ್ ಮಾಡ್ತಾರೆ, ಆಯಿತಾ?
ಹ್ಮ್.
ಮಾಡ್ತಾರೆ. ಈ ಕನ್ನಡದಲ್ಲಿ ಒಂದು ಅಷ್ಟ್ ಜನ ಅವ್ರೆ, ಒಂದ್ ನಾಲ್ಕೈದ್ ಜನ ಗ್ಯಾಂಗ್ ಮಾಡ್ಕೊಂಡ್ಬಿಟ್ಟವ್ರೆ, ಬ್ಯಾನ್ ಆನ್ಲೈನ್ betting ಆ್ಯಪ್ ಮಾಡೋದ ಅಂತ ಅನ್ಬಿಟ್ಟು. ಅವ್ರೆ ಪ್ರಮೋಷನ್ ಮಾಡ್ತಿಲ್ಲ ಅವರು, ಬ್ಯಾನ್ ಮಾಡಿ ಅಂತ ಅನ್ಬಿಟ್ಟು ಹೇಳೋದು. ಈ ಆನ್ಲೈನ್ betting ಆ್ಯಪ್ ಮಾಡ್ತಿರೋರ್ನ ಇವರೆಲ್ಲ ಸರಿಗಿಲ್ಲ, ಇವ್ರು ಕೆಟ್ಟವ್ರು, ಇವ್ರು ಪ್ರಮೋಟ್ ಮಾಡ್ತಿರೋರು, ಹಿಂಗೆ ಹಿಂಗೆ ಅಂತ ಪೋಟ್ರೆ ಮಾಡೋದು.
ಅವನವನಲ್ಲ truck vlogger, B M W ತಗೊಂಡ ಅವನು ಒಂದ್ ಕೋಟಿ ರೂಪಾಯಿ ಮನೆ ಕಟ್ಟೋದಲ್ಲೇ.
ಹ್ಮ್.
Betting ಆಪ್ ಫುಲ್ ಅವನು ಎಲ್ಲ betting ಆಪ್ ಆಡ್ ಬರ್ತಾ ಇರ್ತಾವ ಒಂದು Instagram ಅಲ್ಲೆಲ್ಲ. ಅದ್ ತಗೊಳ್ಳಿ, ಇದು ಯಾವ್ದೋ ಈ ಸ್ಪೀಡ್ ಆಡೋದು ಅವೆಲ್ಲ ಬರ್ತವೆ. ಓಕೆ ಫೈನ್, ನಾವ್ ಏನೇನ್ ಡಿಸ್ಕಸ್ ಮಾಡಿದೀವಿ ಸೊ ಎಲ್ರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ಸೊ ಯಾವ್ಯಾವ ತರ ಟ್ರ್ಯಾಪ್ ಆಗ್ತೀರಾ, ಸೊ ದಯವಿಟ್ಟು ಟ್ರ್ಯಾಪ್ ಆಗದೆ ಇರಂಗೆ ಈ betting ಆಪ್ ಗಳಿಂದ ದೂರ ಇರಿ. ನ್ಯಾಯವಾಗಿ ದುಡಿದು ಸಂಪಾದನೆ ಮಾಡಿ ಒಳ್ಳೆ ಸ್ಥಾನದಲ್ಲಿ ಬಂದೇ ಬರ್ತೀರಾ. ಸೊ ಯಾರ್ಯಾರು ಈ betting ಆಪ್ ಗಳಿಂದ ದೂರ ಇರಬೇಕು ಮತ್ತೆ ಇನ್ನೊಬ್ರನ್ನ ಎಜುಕೇಟ್ ಮಾಡಿ ಅವ್ರನ್ನು betting ಆಪ್ ಗಳಿಂದ ದೂರ ಇಡಕ್ ಟ್ರೈ ಮಾಡ್ತೀವಿ ಅಂತ ಏನಾದ್ರು ನಿಮ್ ಮನ್ಸಲ್ಲಿ ಈ ವಿಡಿಯೋ ಇಂದ ಏನಾದ್ರು ಜನರೇಟ್ ಆಗಿದ್ರೆ ಅಥವಾ ನಿಮ್ ಮನ್ಸಲ್ಲಿ ಮೊದ್ಲೇ ಇದ್ದಿದ್ರೆ, ಸೊ ನೀವೆಲ್ಲ ಒಂದು comment hockey, I am against betting app ಅಂತ ಒಂದು ಕಮೆಂಟ್ ಹಾಕಿ. ಸೊ ಇದನ್ನೊಂದು ಮತ್ತೆ ರ್ಯಾಲಿ ತರ ಸ್ಟಾರ್ಟ್ ಮಾಡೋಣ. ಸೊ ಎಲ್ರನ್ನೂ ಎಜುಕೇಟ್ ಮಾಡೋಣ. ಆದಷ್ಟು ಈ ವಿಡಿಯೋ ಎಲ್ರಿಗೂ ಶೇರ್ ಆಗ್ಲಿ. ಸೊ ಒಂದು ಒಳ್ಳೆ ವಿಚಾರ ಇದು. ಸೊ ಒಳ್ಳೆ ವಿಚಾರ ಎಲ್ರಿಗೂ ಸೇರ್ಲಿ ಅನ್ನೋದು ನಮ್ಮ ಆಸೆ. ಸೊ ದಯವಿಟ್ಟು ಶೇರ್ ಮಾಡಿ. ಹಾಗೆ ನೀವು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿರಲ್ಲ ಅಂತಂದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಆ, ಒಳ್ಳೊಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋನ ತಗೊಂಡ್ ಬರ್ತಾ ಇರ್ತೀವಿ. ಸೊ ಹಾಗಿದ್ರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ನು ಕೂಡ ಕೊಡಿ. So bye bye.
ಬಾಯ್.